ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಏನಾತಪ್ಪ ಅಂತಂದ್ರೆ, ಇವತ್ತು ಲಾಗ್ನ ಇವತ್ತು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿ ನಾನು. ಇನ್ನೇನು ಅಪ್ಲೋಡ್ ಮಾಡ್ಬೇಕಾಯ್ತು, ಅಪ್ಲೋಡು ಮಾಡಿದೆ. ಮಾಡೋದಕ್ಕೆ ಏನಾಗ್ಬಿಡ್ತು, ಅದು ರೆಡಿ ಟು ವಾಚ್ ಅಂತ ತೋರ್ಸಾಕತ್ತಂತು. ರೆಡಿ ಟು ವಾಚ್ ಅಂತ ಯಾಕೆ ತೋರ್ಸಾಕತ್ತಿದ್ದು ಅಂಥೇಳಿ ಎರಡು ವಿಡಿಯೋ ತೋರ್ಸಾಕತ್ತಿದ್ರಿಪ್ಪ. ಎರಡು ವಿಡಿಯೋ ತೋರ್ಸಾಕತ್ತೈತಿ ಅಂತೇಳಿ ಒಂದು ವಿಡಿಯೋ ಅದ್ರೊಳಗೆ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡೋತ್ತಿಗೆ ಎರಡೂ ವಿಡಿಯೋನೂ ಹೋಗಿಬಿಡ್ತು, ಡಾಟಾನೂ ಹೋಯಿತು, ಎಲ್ಲನೂ ಹೋಯಿತು. ಹೀಗಾಗಿ ಇವತ್ತು ಅದು ಭಾಳ ಬೇಜಾರಾಗ್ಬಿಟ್ಟೈತೆ ನೋಡ್ರಿಪ್ಪ. ಹೀಗಾಗಿ ಇವತ್ತು ನಾನು ಏನು ಕೆಲಸ ಮಾಡಿದ್ದಾಗಲಿ ಲಾಗ್ ಆಗಲಿ ಏನೂ ಮಾಡಿಲ್ಲ ರೀ. ನಾನು ಏನೇ ಕೆಲಸ ಮಾಡಿದ್ರು ಏನೂ ಲಾಗ್ ಒಳಗೆ ತೋರಿಸಿಲ್ಲ. ಹಂಗೆ ಹಿತ್ಲ ಕಡೆ ಬಂದೆ, ಹಂಗೆ ಈ ಗಿಡ ಸ್ವಲ್ಪ ನೋಡ್ಕೊಂತ ಎಲ್ಲ ನೀರು ಒಂದು ಬಿಟ್ಟಿದ್ನಲ್ಲ ರೀ, ಸ್ವಲ್ಪ ಗಿಡಕ್ಕೆ ನೀರು ಬಿಟ್ರೆ ಆತಂಥೇಳಿ ನೀರು ಗಿಡಕ್ಕೆ ನೀರು ಬಿಟ್ಟೆ. ನೋಡ್ರಿ ಇಲ್ಲಿ ವಾತಾವರಣ ಎಷ್ಟು ಚೆನ್ನಾಗೈತಿ. ಮಧ್ಯಾಹ್ನ ಟೈಮ್ ರೀ, ಬಿಸಿಲು ಅಂದ್ರೆ ಬಿಸಿಲಿತ್ತು, ಒಂಚೂರು ಮೋಡನ ಹಂಗೆ ಒಂಥರ ಮಾಡದಂಗೆ ಆಗಿತ್ತು. ಹಿಂಗಾಗಿ ಇವತ್ತಿನ ಲಾಗ್ ನಾನು ನಿಮ್ಮ ಜೊತೆ ಏನೂ ಶೇರ್ ಮಾಡ್ಕೊಂಡಿಲ್ಲ ರೀ. ಕೆಲವೊಂದು ಟೈಮ್ ಎಲ್ಲರಿಗೂ ಹಿಂಗೆ ಆಕತ್ರಿ, ನಾವು ಮಾಡೋದ ಒಂದು ಕೆಲಸ ಆತಂದ್ರೆ ಅದು ಆಗೋದ ಒಂದು ಕೆಲಸ ಆಕತಿ. ಎಲ್ಲರಿಗೂ ಈ ಅನುಭವ ಆಗೈತಿ ಅಂತ ತಿಳ್ಕೊಂಡಿರ್ತೇನೆ ರೀ, ನನಗಷ್ಟ ಅಲ್ಲ. ಆದ್ರೆ ಇವತ್ತು ನಾನು ಇಷ್ಟೆಲ್ಲ ಕಷ್ಟಪಟ್ಟು ಲಾಗ್ ಮಾಡಿ ಎಷ್ಟೆಲ್ಲ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ರಿ ವಿಡಿಯೋನ, ಅದೇನಾಗ್ಬಿಡ್ತು ಡಿಲೀಟ್ ಆಗಿಬಿಡ್ತು. ಹಿಂಗಾಗಿ ಒಂಚೂರು ಭಾಳ ಅಂದ್ರೆ ಭಾಳ ಒಂಥರ ಇವು ಬೆಳಗ್ಗಿಂದನೂ ಒಂಥರ ಅನಿಸ್ಬಿಡ್ತು ನಂಗೆ. ಆದರೆ ಏನು ಮಾಡೋಕ್ಕಾಗಲ್ಲಲ್ರಿ, ಮುಂದೆ ಹೋಗಲೇಬೇಕು. ಮತ್ತು ಅದಕ್ಕೆ ಸಮಾಧಾನ ಮಾಡ್ಕೊಂಡು ಮತ್ತು ವಿಡಿಯೋನ ಈ ಥರ ನಿಮ್ಮ ಕಡೆ ಶೇರ್ ಮಾಡ್ಕೊಳ ಆತ ನೋಡಿರಿ. ಇಲ್ಲಿ ನೋಡಿರಿ, ಸ್ವಲ್ಪ ರೊಟ್ಟಿಯನ್ನು ಒಣಾಕಿದ್ದೆ ನಾನು. ಕೆಲವೊಂದು ಟೈಮ್ ಯಾರಿಗಾದ್ರೂ ಹಿಂಗೆ ಆಕತ್ ನೋಡಿರಿ. ನಾವೊಂದು ಏನಾರು ಮಾಡಕ್ಕೆ ಹೋದ್ರೆ ಇನ್ನೊಂದು ಆಗ್ಬಿಡುತ್ತೆ ನೋಡಿರಿ ಕೆಲಸ. ರೊಟ್ಟಿ ಎಲ್ಲ ಒಣಾಕಿದ್ರಿ, ಮಧ್ಯಾಹ್ನ ಆಗಿತ್ತು ನೋಡಿರಿ. ರೊಟ್ಟಿ ಅಷ್ಟು ಒಣಾಕಿದ್ದೆ. ಅದ್ರ ನೋಡಿರಿ ಇವತ್ತು ಕರೆಂಟ್ ಬೇರೆ ಇದ್ದಿದ್ದಿಲ್ಲ. ಹೀಗಾಗಿ ನಾನು ನಿಮ್ಮಂತಲ್ಲಿ ಏನೂ ಹೆಚ್ಚಿಂದ ಏನೂ ಇವತ್ತು ಶೇರ್ ಮಾಡ್ಕೊಂಡಿಲ್ಲ ನಾನು. ಸುಮ್ಮನೆ ಹಂಗೆ ಒಂಥರ ಇದಾಗಿ ಇಲ್ಲಿ ನೋಡ್ರಿ ಹಿತ್ಲ ಕಡೆ ಬಂದು ಈಗ ನಾನು ಬಂದು ಕೆಲವೊಂದು ಟೈಮ್ ಹಂಗೆ ಆಕತ್ ನೋಡ್ರಿಪ್ಪ. ಏನೋ ಕೆಲಸ ಮಾಡ್ರಿ ನಾವು ತೃಪ್ತಿ ಅನ್ನೋದೇ ಇರಂಗಿಲ್ಲ. ಒಂದು ಏನಾರ ಕೆಲಸ ಮಾಡಕ್ಕೆ ಹೋದಾಗ ಒಂದು ಏನಾರ ತಪ್ಪು ಆತಂತಂದ್ರೆ ಹಿಂಗೆ ಇಷ್ಟ ಬೇಜಾರಾಕತಿ. ನಿಮಗೂ ಹಿಂಗೆ ಆಗೈತಿ ಆಗಿರ್ಬೋದು ಅಂತ ನಾ ತಿಳ್ಕೊಂಡಿರ್ತೇನೆ ರೀ. ನೋಡಿರಿ ಇವತ್ತಿಗೆ ಇಷ್ಟ ನೋಡಿರಿ. ಇವತ್ತು ನೋಡ್ರಿ ಇಲ್ಲೇ ಎಷ್ಟು ಚೆನ್ನಾಗಿ ಅಂದ್ರೆ ಹಿಂಗೆ ಆಗ್ಬಿಟ್ಟತಿ. ನಾಳೆ ಮತ್ತೆ ಒಳ್ಳೆ ಕಂಟೆಂಟ್ ತೊಗೊಂಡು ಬರ್ತೇನೆ ನೋಡಿರಿ. ನಾಳೆ ಒಂದು ಒಳ್ಳೆ ಲಾಗ್ ಮಾಡ್ಬೇಕಂತ ಮಾಡೀನಿ, ರೆಸಿಪಿ ಲಾಗ್. ನೀವು ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇವತ್ತಿಂದಂತೂ ಇಷ್ಟ ಆತು ನೋಡ್ರಿಪ್ಪ ನಂದು. ಇನ್ನೊಂದು ಸತಿ ಹಿಂಗೆ ಮಾಡ್ಕೊಳಂಗಿಲ್ಲ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.